ಎಲ್ಲೋದ್ರೂ ಕೂಡ ಬಹಳ ಉತ್ಸಾಹದಿಂದ ಮತವನ್ನು ಮಾಡ್ತಾ ಇದ್ದಾರೆ. ಮತದಾನ ನಮ್ಮ ಹಕ್ಕು, ಮತದಾನ ಮಾಡಲೇಬೇಕು. ಅದು ಯಾರಿಗಾದ್ರೂ ನೀವು ಇಚ್ಛೆ, ಅದು ನಿಮ್ಮ ಇಚ್ಛೆ, ನಿಮ್ಮ ಹಕ್ಕು. ಆದರೆ ಪ್ರತಿಯೊಬ್ಬರು ಕೂಡ ಮತದಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ
ಹೇಗಿದೆ ಸರ್ ಚುನಾವಣಾ ಅಧಿಕಾರಿಗಳು ಬ್ಯಾಲೆಟ್ ಪೇಪರ್ ಇರ್ಬೋದು, ಇರ್ಬೋದು,
ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಈ ಸರ್ತಿ ಬಹಳ ಕೆಳಮಟ್ಟದಲ್ಲಿ ಇರ್ತಾ ಇತ್ತು, ಮುಖ ಏಜೆಂಟ್ಗಳಿಗೆ ಇವರಿಗೆ ಕಾಣಿಸ್ತಾ ಇತ್ತು. ಈ ಸರ್ತಿ ಅಂತ ವ್ಯವಸ್ಥೆ ಇಲ್ಲ, ಫೈಬರ್ ಹಾಕಿ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಚುನಾವಣೆ ಶಾಂತಿಯುತವಾಗಿ, ಬಂದೋಬಸ್ತು ಕೂಡ ಎಲ್ಲಿ ಯಾವುದೇ ಅಹಿತಕರವಾದಂಥ ಘಟನೆಗಳು ನಡೀತಾ ಇಲ್ಲ, ಬಹಳ ಚೆನ್ನಾಗಿ ಆಗ್ತಾ ಇದೆ.
ಬಂದೋಬಸ್ತ್ ಯಾವ ಥರ? ತಾಲೂಕಿನಾದ್ಯಂತ ಹೆಂಗೆ?
ತಾಲೂಕಿನಾದ್ಯಂತ ನಾನು ತಾಯಲೂರು ಹೋಬಳಿ ಇವೆಲ್ಲನೂ ಸುತ್ತಿದ್ದೀನಿ, ಎಲ್ಲ ಕಡೆನೂ ಶಾಂತಿಯುತವಾಗಿ ನಡೀತಾ ಇದೆ. ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
MOODALA KIRANA ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.